ಹಲೋ ಸ್ನೇಹಿತರೆ, most welcome back to Train Your Brain YouTube channel. ಇವತ್ತೊಂದು ವಿಡಿಯೋದಲ್ಲಿ ಸುಮಾರು ಜನ ಕೇಳ್ತಿದ್ರೆ ಅದು ನಮಗೆ ಇನ್ನೂ gruha lakshmi amount ಬರ್ತಿಲ್ಲ ಅಂತ. ಅದು ಏನಕ್ಕೆ ಬರ್ತಿಲ್ಲ ಅಂದರೆ ಹೇಳ್ಬಿಟ್ಟು ನಿಮ್ಗೆ ಇವತ್ತೊಂದು ವಿಡಿಯೋ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾಕಂದರೆ ಪ್ರತಿಯೊಬ್ಬರಿಗೂ ಯಾರ್ಯಾರು gruha lakshmi ಪಡೀತಿದ್ರು ಅವ್ರಿಗೆಲ್ರಿಗೂ ಸಹಿತ 3 ತಿಂಗಳಿಂದ ಜಸ್ಟ್ ಈ ತಿಂಗಳು ಸೇರಿಸಿ 3 ತಿಂಗಳು ಸಹಿತ ನಿಮ್ಗೆ ಅಮೌಂಟ್ ಇನ್ನೂ ಬಂದಿಲ್ಲ ಸ್ನೇಹಿತರೆ. ಅದೇನಕ್ಕೆ, ಅದೇ ಯಾವ ರೀಸನು? ಹಾಗೆ ಸುಮಾರು ಜನಕ್ಕೆ ಕೇಳ್ತಿದ್ರೆ ಅದು ನಿಮಗೆ ಡೈರೆಕ್ಟಾಗಿ DBT ಆಗಿ ಮುಖಾಂತರ ಬರುತ್ತಾ ಅಥವಾ ಪಂಚಾಯತಿ ಮುಖಾಂತರ ನೀವು ಹೋಗ್ಬಿಟ್ಟು ತೊಗೋಬೇಕಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ನಿಮಗೆ ಇವತ್ತೊಂದು ಸಂಪೂರ್ಣವಾಗಿ ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಸ್ನೇಹಿತರೆ. ಯಾಕಂದರೆ ಸುಮಾರು ಜನ ಎಲ್ಲ ಕಡೆ ನಾವು ಇನ್ಸ್ಟಾಗ್ರಾಮ್ ಅಥವಾ ವಾಟ್ಸಪ್ಪಲ್ಲಿ ಕೇಳ್ತಿದ್ರಿ ಸಪ್ರೇಟ್ ಅದ್ರ ಬಗ್ಗೆ ಮಾಹಿತಿ ತಿಳಿಸಿ ಅಂತ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಈ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾರ್ಯಾರಿಗೆ ಈ ಥರ ಡೌಟ್ಸ್ಗಳಿದೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅವ್ರಿಗೆಲ್ರಿಗೂ ಗೊತ್ತಾಗಲಿ ಸ್ನೇಹಿತರೆ. ಹಾಗೆ ನೀವಿನ್ನ gruha lakshmi ಇನ್ನೂ ಅಪ್ಲೈ ಮಾಡಿಲ್ಲ ಅಂದರೆ ಅಪ್ಲೈ ಮಾಡ್ಬೋದು ಸ್ನೇಹಿತರೆ, ಅಪ್ಲಿಕೇಶನ್ಸ್ ಓಪನ್ ಆಗಿದೆ. ಹಾಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ ಸ್ನೇಹಿತರೆ. ಯಾಕಂದ್ರೆ ಒಂದೊಂದು ಏನು ಹೇಳ್ತೀವಿ ಅದೆಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಫಸ್ಟು ನೀವು ನಿಮಗೆ ಫಸ್ಟು ಬರ್ತಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬೇಕಾಗಿರುತ್ತೆ ಸ್ನೇಹಿತರೆ. ಅದೇಗೆ ಚೆಕ್ ಮಾಡೋದಂದರೆ ಫಸ್ಟು ನೀವು DBT app ಅಂತ ಒಂದು ಇದೆ ಸ್ನೇಹಿತರೆ ಪ್ಲೇಸ್ಟೋರಲ್ಲಿ. ಆ ಪ್ಲೇಸ್ಟೋರ್ ನೀವು ಇದೊಂದು ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗಿರುತ್ತೆ. ಈ ಆ್ಯಪ್ ಇನ್ಸ್ಟಾಲ್ ಮಾಡಿಕೊಂಡ್ರೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ಸ್ನೇಹಿತರೆ, ನಿಮಗೆ ಬೆನಿಫಿಟ್ ಬರ್ತಿದೆಯಾ ಅಂತ. ಈ ಆ್ಯಪ್ ಮುಖಾಂತರ ನೀವು ಬೇಕಾ ಚೆಕ್ ಮಾಡ್ಬೋದು. ಇದು ಅವ್ರ ಮೊಬೈಲಲ್ಲೇ ಅವ್ರದ್ದೇ ಮೊಬೈಲಲ್ಲಿ ಇರಬೇಕಂತ ಏನಿಲ್ಲ ಸ್ನೇಹಿತರೆ, ಬೇರೆಯವ್ರ ಮೊಬೈಲ್ ಸಹಿತ ಎತ್ಕೊಂಡು ನೀವು ಜಸ್ಟ್ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ ಗೊತ್ತಿದ್ರೆ ಸಾಕು ನಿಮಗೆ. ಆಧಾರ್ ಕಾರ್ಡ್ ನಂಬರ್ ಪ್ಲಸ್ ಆಧಾರ್ ಕಾರ್ಡ್ಗೆ ಅವ್ರಿಗೆ ಮೊಬೈಲ್ ನಂಬರ್ ರಿಜಿಸ್ಟರ್ಡ್ ಆಗಿರಬೇಕು ಸ್ನೇಹಿತರೆ. ರಿಜಿಸ್ಟರ್ಡ್ ಆಗಿದ್ದರೆ ನೀವೇ ಚೆಕ್ ಮಾಡ್ಕೊಡ್ಬೋದು ಸ್ನೇಹಿತರೆ. ನಿಮ್ಮ ಪೇರೆಂಟ್ಸ್ ಯಾರ್ದಾದ್ರು ಬರ್ತಿದ್ರೆ ಅವ್ರದ್ದೆಲ್ಲರೂ ಬೇಕಾ ನೀವೇ ಚೆಕ್ ಮಾಡ್ಬೋದು. ಅದು ಚೆಕ್ ಮಾಡಬೇಕಾದ್ರೆ ಫಸ್ಟು ನೀವು ಅವ್ರಿಗೆ ನೀವು ರಿಜಿಸ್ಟರ್ ಮಾಡ್ಕೋಬೇಕಾಗಿರುತ್ತೆ. ರಿಜಿಸ್ಟರ್ ಮಾಡ್ಕೋಬೇಕಂದ್ರೆ ಇಲ್ಲಿ ಕ್ಲಿಕ್ here to register ಅಂತಿಲ್ವ ಸ್ನೇಹಿತರೆ, ಇದಕ್ಕೆ ನಾವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಈ ಥರ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಾವು ಪೇರೆಂಟ್ಸ್ದವರು ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗಿರುತ್ತೆ. ಫಿಲ್ಅಪ್ ಮಾಡಿ ಆಧಾರ್ ಕಾರ್ಡ್ ನಂಬರ್ ಹಾಕಿ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಕರೆಕ್ಟಾಗಿ ಹಾಕಿ ಸ್ನೇಹಿತರೆ, ಯಾಕೆ ಒಂದು ನಂಬರ್ ಮಿಸ್ ಆದರೆ ನಿಮಗೆ ಮಿಸ್ ಆಗುತ್ತೆ. ಇಲ್ಲಿ ಗೆಟ್ OTP ಮೇಲೆ ಕ್ಲಿಕ್ ಮಾಡಿ. OTP ಬಂದ್ಬಿಟ್ಟು ನಿಮಗೆ ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತಾರವ ಆ ಮೊಬೈಲ್ ನಂಬರ್ಗೆ OTP ಬಂದಿರುತ್ತೆ. ಚೆಕ್ ಮಾಡಿಬಿಟ್ಟು ನೀವು ಎಂಟ್ರ್ ಮಾಡಿ ಮ್ಯಾನ್ಯುವಲ್ ಆಗಿ. ವೆರಿ ವೆರಿ ಇಂಪಾರ್ಟೆಂಟ್ ಸ್ಟೇಜ್ ಸ್ನೇಹಿತರೆ ಇದು. OTP enter ಮಾಡಿಬಿಟ್ಟು ಸ್ನೇಹಿತರೆ ಇಲ್ಲಿ ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿ. OTP verify ಆಗುತ್ತೆ. ಇಲ್ಲಿ ನೀವು MPIN set ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. 4 ಡಿಜಿಟ್ಸ್ ನಂಬರ್ ಸೆಟ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇದು ನೀವು ಲಾಗಿನ್ ಆಗೋಕ್ಕೆ ಇದೊಂದು ನಂಬರ್ ಮುಖಾಂತರ ನೀವು ಲಾಗಿನ್ ಆಗಬೇಕಿರುತ್ತೆ. ಆ ನಂಬರ್ ಸೆಟ್ ಮಾಡ್ಕೊಂಡು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಅವ್ರ ಡೀಟೇಲ್ಸ್ ಆಧಾರ್ ಕಾರ್ಡಲ್ಲಿ ಹೆಂಗಿದೆ ಡೀಟೇಲ್ಸ್ ಅದೆಲ್ಲ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಬೇಕಾದ್ರೆ ಹಾಕಿ ಸ್ನೇಹಿತರೆ, ಇಲ್ಲ ಅಂದ್ರೆ ಇಲ್ಲ.
ಓಕೆ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಓಕೆ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಲಾಗಿನ್ ಆಗುತ್ತೆ. ಇಲ್ಲಿ ನೀವು ಫಸ್ಟು ಅವ್ರ ಅಕೌಂಟಿಗೆ ಏನಾರು ಬರ್ತಿಲ್ಲ, ಸುಮಾರು ದಿವಸದಿಂದ ಬರ್ತಿಲ್ಲ ಅಂದರೆ ನೀವು ಜಸ್ಟ್ ಸ್ಟೇಟಸ್ ಚೆಕ್ ಮಾಡ್ಕೋಬೇಕಾಗುತ್ತೆ, ಸೀಡೆಡ್ ಆಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು ಆಧಾರ್ ಕಾರ್ಡ್ ನಂಬರ್ ಹಾಕ್ಬಿಟ್ಟು ಸೇಮ್ ಆ್ಯಸ್ it is. ಹಾಗೆ ಸ್ನೇಹಿತರು ಬ್ಯಾಕ್ ಹೋಗಿ, ಬ್ಯಾಕ್ ಹೋಗಿದ ತಕ್ಷಣ ಇಲ್ಲಿ ಪೇಮೆಂಟ್ ಸ್ಟೇಟಸ್ ಅಂತ ಇಲ್ವಾ ಸ್ನೇಹಿತರೆ, ಯಾರು gruha lakshmi ಬರ್ತಿರುತ್ತೋ ಅವ್ರಿಗೆಲ್ಲರೂ DBT ಮುಖಾಂತರನೇ ಬರ್ತಿರೋದು. ಅದಕ್ಕೋಸ್ಕರ ಇಲ್ಲಿ ಅವ್ರು ಫಸ್ಟು ಪೇಮೆಂಟ್ ಸ್ಟೇಟಸ್ ಚೆಕ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲಿ ಪೇಮೆಂಟ್ ಸ್ಟೇಟಸ್ ಚೆಕ್ ಮಾಡಿದ ತಕ್ಷಣ ನಿಮಗೆ ನೋಡ್ಬೋದು ಅವ್ರಿಗೆ ಎಷ್ಟೆಷ್ಟು ಬೆನಿಫಿಟ್ ಬರ್ತಿರ್ತೋ ಎಲ್ಲ ಇದ್ರಲ್ಲಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ gruha lakshmi ಅಂತಿಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಿಮಗೆ ಎಷ್ಟೆಷ್ಟು ಅಮೌಂಟ್ ಬಂದಿದೆ ಎಲ್ಲ ಪ್ರತಿಯೊಂದು ಮಂತ್ ನಿಮ್ಗೆ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನಿಮಗೆ ಸೇಮ್ ಆ್ಯಸ್ is ನಿಮ್ಗೆ ಏನು ಡೌಟ್ ಆದರೆ ಫಸ್ಟು ಬಸ್ ಸ್ನೇಹಿತರೆ, 2 ಮಂತ್ಸಿಂದ ನಿಮ್ಗೆ ಅಮೌಂಟ್ ಇನ್ನೂ ಕ್ರೆಡಿಟ್ ಆಗಿಲ್ಲ. ಆ 2 ಮಂತ್ಸ್ ಅಮೌಂಟ್ ನಿಮಗೆ ಮಾರ್ಚ್ ತಿಂಗಳಲ್ಲಿ ಫಸ್ಟ್ ವೀಕಲ್ಲಿ ನಿಮಗೆ ಕ್ರೆಡಿಟ್ ಆಗುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಹಂಗಂದರೆ 2 ಮಂತ್ಸ್ ಹಂಗಂದ್ರೆ ನಿಮಗೆ ಟೋಟಲ್ ಆಗಿ 4 to 4,000 ನಿಮಗೆ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಯಾವುದೇ ಥರ ಆಗಲಿ ಪಂಚಾಯತಿ ಮುಖಾಂತರ ಏನು ಕ್ರೆಡಿಟ್ ಆಗಲ್ಲ ಸ್ನೇಹಿತರೆ. ಇದು ನಿಮಗೆ ಸೇಮ್ ಆ್ಯಸ್ it's ನಾರ್ಮಲಾಗಿ ನಿಮಗೆ ಆ್ಯಸ್ it is ನಿಮಗೆ ಯಾವ ಥರ ಕ್ರೆಡಿಟ್ ಆಗ್ತಿರ್ತೋ DBT ಮುಖಾಂತರ ಇದು ಕ್ರೆಡಿಟ್ ಆಗುತ್ತೆ. ಆದರೆ ನೀವು ಆ್ಯಕ್ಟಿವೇಟ್ ಮಾಡ್ಕೋಬೇಕಾಗಿರ್ತೀವಿ. ನಿಮ್ಮ ಅಕೌಂಟ್ ಇನ್ನೂ ಆ್ಯಕ್ಟಿವೇಟ್ ಆಗಿಲ್ಲ ಅಂದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಫೆಬ್ರವರಿ ತಿಂಗಳು ಇನ್ನೂ ಬಂದಿಲ್ಲ ಅಂದರೆ ನಿಮಗೆ ಟೋಟಲ್ ನಿಮಗೆ ಎಲ್ಲ ಸೇರಿಸಿ ನಿಮಗೆ 4000 ಮೇಲ್ ಪ್ಲಸ್ ಬರುತ್ತೆ ಸ್ನೇಹಿತರೆ. ಹಾಗೆ ಇದೊಂದು ಮಾಹಿತಿ ಆಗಿತ್ತು ಸ್ನೇಹಿತರೆ ಇವತ್ತು gruha lakshmi ಬಗ್ಗೆ ನಿಮಗೆ ಹಣ ಬರುತ್ತಾ ಅಮೌಂಟ್ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಆದರೆ ಈ ತಿಂಗಳು ನಿಮಗೆ ಕನ್ಫರ್ಮೇಷನ್ ಇಲ್ಲ ಸ್ನೇಹಿತರೆ gruhalakshmiದು ಅಮೌಂಟ್ ಬರೋದು. ಏನಿದ್ರು ಕನ್ಫರ್ಮೇಷನ್ ಏನಿದೆ ಸ್ನೇಹಿತರೆ, ನಿಮಗೆ ಮಾರ್ಚ್ ತಿಂಗಳು ಫಸ್ಟ್ ವೀಕಲ್ಲಿ ನಿಮಗೆ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಟೋಟಲ್ ಆಗಿ ಸುಮಾರು ಡಿಸ್ಟಿಕ್ ವೈಸ್ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಅಲ್ಲವರು ನೀವು ವೇಟ್ ಮಾಡಬೇಕಾಗಿರುತ್ತೆ. ಹಾಗೆ ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಎಲ್ರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ, ಹಾಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಷನ್ ಯಾರಿಗೂ ಗೊತ್ತಿಲ್ಲ ಅವ್ರಿಗೆಲ್ರಿಗೂ ಶೇರ್ ಮಾಡಿ ಸ್ನೇಹಿತರೆ, ತಿಳ್ಕೊಳ್ಳಿ ಎಲ್ರೂ. ಹಾಗೆ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಸ್ನೇಹಿತರೆ. ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.